ಒಂದು ಬಾಬಾರಾಮ್ ಅಂಬೇಡ್ಕರ್ ಅವರ ಜಯಂತಿ, ಇನ್ನೊಂದು ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಸೇರಿ ನಾವು ಇಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಹಳ ನನಗೆ ಅವಕಾಶ ಕೊಟ್ಟರೆ ಬಹುಶಃ ನಾನು ಒಂದು ದಿನ ಮಾತಾಡ್ಬೋದು ಅಂಬೇಡ್ಕರ್ ಅವರ ಬಗ್ಗೆ. ಯಾಕಂದ್ರೆ ನಾನು political science student. Indian political thought Ambedkar ಅವರಿಂದಾನೇ ಶುರು ಆಗಬೇಕು, ಬಹುಶಃ ಅವರಿಂದಾನೇ ಎಂಡ್ ಆಗಬೇಕು ಅಂತ ನನ್ನ ಭಾವನೆ. The modern political thought ನಾವೇನು ಹೇಳ್ತೀವಿ, ಅದು ಉಪನ್ಯಾಸಕರು ಬಹಳ ಸುದೀರ್ಘವಾಗಿ ಸುದೀರ್ಘವಾಗಿ ಮಾತಾಡ್ತಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಆದ್ರಿಂದ ನಾನು ಬಹಳಷ್ಟು ಅವ್ರ ಬಗ್ಗೆ ಮಾತಾಡಕ್ಕೆ ಶುರು ಮಾಡಿದ್ರೆ ಎಲ್ಲಿ ಶುರು ಎಲ್ಲಿ ಕೊನೆ ಅನ್ನೋದು ಗೊತ್ತಾಗೋದಿಲ್ಲ. ನಾನು ವರ್ಲ್ಡ್ ಹಿಸ್ಟ್ರಿಯನ್ನ ಅನಲೈಸ್ ಮಾಡಿದಾಗ ಇವತ್ತು ಬೆಳಗ್ಗೆ ಏನು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ಮೂರು ಬಹಳ ಮುಖ್ಯವಾದ ಘಟನೆಗಳನ್ನ ನಾನು ಇವತ್ತು ಯೋಚನೆ ಮಾಡ್ತಾ ಇದ್ದೀನಿ. ಒಂದು ಮ್ಯಾಗ್ನಾ ಕಾರ್ಟಾ ಡಿಕ್ಲರೇಷನ್ ಅಂತೇಳಿ ಗ್ರೇಟ್ ಬ್ರಿಟನ್ನಲ್ಲಿ ಸುಮಾರು 14ನೇ ಶತಮಾನದಲ್ಲಿ ಆಗ್ತದೆ. ಅದು ಪ್ರಥಮ ಬಾರಿಗೆ ರಾಜರಿಂದ ಜನಸಾಮಾನ್ಯ ಅಂದ್ರೆ ಜನಪ್ರತಿನಿಧಿಗಳಿಗೆ ಅಧಿಕಾರವನ್ನ ಕೊಡಬೇಕು ಅಂತಕ್ಕಂಥ ಮೊದಲ ಡಿಕ್ಲರೇಷನ್ ಇಡೀ ಜಗತ್ತಿನಲ್ಲಿ ಆದದ್ದು ಮ್ಯಾಗ್ನಾ ಕಾರ್ಟಾ ಡಿಕ್ಲರೇಷನ್. ಜಗತ್ತಿನ ದಿಕ್ಕನ್ನೇ ಬದಲಾಯಿಸಿದ ಒಂದು ಡಿಕ್ಲರೇಷನ್. ಅದಾದ ನಂತರ ಅಮೆರಿಕನ್ ವಾರ್ ಆಫ್ ಇಂಡಿಪೆಂಡೆನ್ಸ್, ಅದರಲ್ಲೂ ಅಬ್ರಹಾಂ ಲಿಂಕನ್ ಅವರು ಅಧ್ಯಕ್ಷರಾದರು. ಬಹಳಷ್ಟು ಜನ ವೆಸ್ಟ್ನಲ್ಲಿ ಅಂಬೇಡ್ಕರ್ ಅವ್ರನ್ನ ಅಬ್ರಹಾಂ ಲಿಂಕನ್ಗೆ ಹೋಲನೆ ಮಾಡಿ ಮಾತಾಡ್ತಾರೆ. ಕಾರಣ, ಮೊಟ್ಟ ಮೊದಲ ಬಾರಿಗೆ ಸಮಾನತೆ ಬಗ್ಗೆ ಮಾತಾಡದಂತ ಒಬ್ಬ ಅಧ್ಯಕ್ಷ ಯಾರಾದ್ರಿದ್ರೆ ಅದು ಅಬ್ರಹಾಂ ಲಿಂಕನ್. ಅದು 13th amendment of American constitution ನಲ್ಲಿ ಏನು ಈ ಜೀತ ಪದ್ಧತಿ ಇತ್ತು ಅದನ್ನು ನಿರ್ಮೂಲನೆ ಮಾಡಿ ಎಲ್ಲರಿಗೂ ಸಮಾನವಾದ ಹಕ್ಕನ್ನ ಕೊಡಬೇಕು ಅಂತ ಹೇಳಿ. ಅದಾದ ನಂತರ ಬಹುಶಃ ನಮ್ಮ ಸ್ವತಂತ್ರ ಹೋರಾಟ ಮುಕ್ತಾಯ ಆಗಿದ್ದು ಸ್ವತಂತ್ರ ಬಂದಾಗಲ್ಲ, ಸಂವಿಧಾನ ಬಂದಾಗ ಅಂತಕ್ಕಂಥದ್ದು ನನ್ನ ಭಾವನೆ. ಈ ಸಂವಿಧಾನ ಯಾಕೆ ಈ ಜಗತ್ತಿನ ದಿಕ್ಕನ್ನ ಬದಲಾಯಿಸುವಂತ ನಾನು ಅನ್ಕೋತೀನಿ ಅಂದ್ರೆ, 1/3, 1/5 of the world, 5 ಜನ ತಗೊಂಡ್ರೆ ಅದ್ರಲ್ಲಿ ಒಬ್ರು ಭಾರತೀಯರು. ಆ ಒಬ್ಬ ಇಡೀ ಜಗತ್ತಿನಲ್ಲಿ 5ರಲ್ಲಿ ಒಂದು ಭಾಗಕ್ಕೆ ಸಮಾನತೆ, ಹಕ್ಕು ಮತ್ತು ಪ್ರಜಾಪ್ರಭುತ್ವದ ಬುನಾದಿಯನ್ನ ಬಹಳ ಗಟ್ಟಿಯಾಗಿ ಹಾಕೊಟ್ಟಂಥದ್ದು ಸಂವಿಧಾನ. ಅದರ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರಿಂದ ಇವತ್ತು ನೀವು ನೋಡಬಹುದು, 19ನೇ ಶತಮಾನದಲ್ಲಿ ಸ್ವತಂತ್ರ ಬಂದ ಎಲ್ಲ ದೇಶಗಳನ್ನು ನೋಡಿ, ಪಾಕಿಸ್ತಾನ ವಿಭಜನೆ ಆಗೋಯ್ತು, ಶ್ರೀಲಂಕಾ ಹೊಡೆದಾಡಿ ಹೊಡೆದಾಡಿ ಇವತ್ತೇನೋ ಸ್ವಲ್ಪ ಇವತ್ತಿಗೂ ಹೊಡೆದಾಟ, Iran, Iraq, Israel, Afghanistan, African country ಎಲ್ಲೂ ಸ್ವತಂತ್ರ ಬಂದ ಮೇಲೆ ಅವ್ರು ಶಾಂತಿಯುತವಾಗಿ ಇದ್ದಿದ್ದು ಚರಿತ್ರೆಯಲ್ಲೇ ಇಲ್ಲ. ಆದ್ರೆ ನಮ್ಮ ದೇಶದಲ್ಲಿ 75 ವರ್ಷಗಳ ಕಾಲ ಪ್ರಜಾಪ್ರಭುತ್ವ ಇದ್ದು ಎಲ್ಲರೂ ಸಮಾನತೆಯಿಂದ ಬದುಕ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸಂವಿಧಾನ, ಅದರ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಕೂಡ ಮತ್ತು ನನ್ನ ಭಾವನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಎಂಥದ್ದು ಅಂದ್ರೆ, ಅವರಿಗೆ ಓದಲಿಕ್ಕೆ ಅವಕಾಶವನ್ನೇ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಆ ಮನುಷ್ಯ ಎಷ್ಟು ಓದಿದ್ರು ಅಂದ್ರೆ, ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಎಷ್ಟು ಜನ ಗೊತ್ತೋ ಗೊತ್ತಿಲ್ವೋ, ಇವತ್ತು ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಒಂದು ಸಬ್ಜೆಕ್ಟ್.
ಜಗತ್ತಿನ ಅತ್ಯುತ್ತಮ ಒಂದು ಯೂನಿವರ್ಸಿಟಿಯಲ್ಲಿ ಇವತ್ತು ಅಂಬೇಡ್ಕರ್ ಅವರನ್ನ ಅಧ್ಯಯನ ಮಾಡ್ತಾರೆ. ಅವರು "Education is the biggest tool for social reform" ಅಂತಕ್ಕಂಥದ್ದನ್ನು ನಂಬಂತವ್ರು. ಎಷ್ಟು ಓದೋದು ಅಂದ್ರೆ ಮೂರು PhD. ಒಂದು PhD ಮಾಡ್ಲಿಕ್ಕೆ ಜನ ಒದ್ದಾಡ್ಬೇಕಾದ್ರೆ ಮೂರು PhD. ಅದಾದ ನಂತರ ಅವರು 11 ಭಾಷೆಯಲ್ಲಿ ಓದಿರೋದು. ಅದಲ್ಲದೆ ಸೋಷಿಯಾಲಜಿ, ಆಂಥ್ರಪಾಲಜಿ ಇದೆಲ್ಲವನ್ನ ಓದೋದು. ಆರ್ಥಿಕವಾಗಿ ನೋಡಿದ್ರೆ ಬಹಳ ಆರ್ಥಿಕವಾಗಿ ಹಿಂದುಳಿದ ಒಂದು ಕುಟುಂಬದಿಂದ ಬಂದಂತವ್ರು ಅಂಬೇಡ್ಕರ್ ಅವರು. ಆದ್ರೆ ಇವತ್ತು ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡ್ತಕ್ಕಂಥ RBI ಸ್ಥಾಪನೆ ಆಗಿದ್ದೇನೆ ಅವ್ರು ಬರೆದಂತ ಎರಡು ಪುಸ್ತಕಗಳು. ಸಮಾಜದಲ್ಲಿ ಕುದುರೆ ಹತ್ಲಿಕ್ಕೆ ಬಿಡ್ಲಿಲ್ಲ ಅಂಬೇಡ್ಕರ್ ಅವರು. ಅದೇ ಅಂಬೇಡ್ಕರ್ ಅವರು ಈ ದೇಶದ ಮೊಟ್ಟ ಮೊದಲ ಕಾನೂನು ಮಂತ್ರಿಯಾಗಿ ಸಂವಿಧಾನವನ್ನ ಕೊಡ್ತಾರೆ. ಅದು ಅವರ ಬದುಕಿನ ಒಂದು ಅದ್ಭುತ, ನಮ್ಮೆಲ್ಲರಿಗೂ ಮಾದರಿ ಆಗ್ತಕ್ಕಂಥ ಒಂದು ಬದುಕು ಅವ್ರದ್ದು. ಆಮೇಲೆ ಮಹಿಳೆಯರ ಸಬಲೀಕರಣ, ಬಹುಶಃ ಅವರು ಆ ಇದರಲ್ಲಿ ಕೆಲಸ ಮಾಡಿದಷ್ಟು ಇನ್ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬ್ರಿಟನ್ನಲ್ಲಿ ಸ್ವಾತಂತ್ರ್ಯ ಬಂದ್ಮೇಲೆ ಎಷ್ಟೋ ವರ್ಷ ಬೇಕಾಗಿತ್ತು ಮಹಿಳೆಯರಿಗೆ ಮತದಾನದ ಹಕ್ಕು ಕೊಡ್ಲಿಕ್ಕೆ. ನಮ್ಮಲ್ಲಿ ಸ್ವಾತಂತ್ರ್ಯ ಬಂದ ಮೊದಲ ಚುನಾವಣೆಯಲ್ಲೇ ಮಹಿಳೆಯರಿಗೆ ಮತದಾನದ, ಎಲ್ಲರಿಗೂ ಮತದಾನದ ಹಕ್ಕನ್ನು ಕೊಟ್ಟಂತ ಸಂವಿಧಾನ ನಮ್ಮ ದೇಶದ ಸಂವಿಧಾನ. ಅದರ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರಿಂದ ಸೋಷಿಯಲ್ ರಿಫಾರ್ಮ್, ಸಮಾಜದ ಪರಿವರ್ತನೆ ಬಗ್ಗೆ, ಅವರ ಕೊಡುಗೆ ಬಗ್ಗೆ ಮಾತಾಡಲಿಕ್ಕೆ ಹೇಳಿದ್ನಲ್ಲ, ಸಬ್ಜೆಕ್ಟ್ ಅಲ್ಲಿ ಅಧ್ಯಯನ ಮಾಡಿ PhD ಮಾಡ್ತಿದ್ದಾರೆ ಅದ್ರ ಬಗ್ಗೆ ಎಲ್ಲ. ಸೊ ನಾವು ಕೇವಲ 2-3 ನಿಮಿಷದಲ್ಲಿ ಅದ್ರ ಬಗ್ಗೆ ಮಾತಾಡಿ ಅದಕ್ಕೆ ನಾನು ಜಸ್ಟಿಸ್ ಅಂತ.
ಅಂಬೇಡ್ಕರ್ ಅವರು ಯಾವ ರೀತಿ ತಮ್ಮ ಪಾತ್ರವನ್ನು ನಿರ್ವಹಿಸಿದ್ದಾರೆ, ಅದೇ ರೀತಿಯಾಗಿ ಬಾಬು ಜಗಜೀವನ್ ರಾಮ್ ಅವರು ಸಹ ಯಾವ ರೀತಿ ತಮ್ಮ ಜೀವನವನ್ನು ಕಷ್ಟಪಟ್ಟು ದುಡಿದು ಜಯಂತಿಯನ್ನು ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಎಲ್ರಿಗೂ ಸಹ ನಾನು ಅವರ ಜಯಂತಿಯನ್ನ ಶುಭಾಶಯಗಳನ್ನು ಕೋರ್ತೇನೆ. ಎರಡನೇ ಮಾತು, ಡಾಕ್ಟರ್ BR Ambedkar ಅವರ ಬಗ್ಗೆ ಈ ಹಿಂದೆ ಪೂರ್ವಭಾವಿ ಸಿದ್ಧತೆ ಸಭೆಯಲ್ಲೂ ಸಹ ಹೇಳಿದ್ದೆ. ಒಬ್ಬ ಭಾರತದ ಪ್ರಜೆ ತನ್ನ ಜನ್ಮದಿಂದ ಹಿಡಿದು ಸಾಯುವವರೆಗೂ ಸಹ ಡಾಕ್ಟರ್ BR Ambedkar ಅವರು ಋಣದಲ್ಲೇ ಬದುಕ್ತಾನೆ, ಋಣದಲ್ಲೇ ಸಾಯ್ತಾನೆ ಅಂತ. ಏನಕ್ಕಂದ್ರೆ ಇವತ್ತು ನಾವೆಲ್ಲರೂ ಇಷ್ಟು ಫ್ರೀಯಾಗಿ, ಇಷ್ಟು ಆರಾಮಾಗಿ ಇಲ್ಲೆಲ್ಲರೂ ಬಂದು ಒಂದು ಕಡೆ ನಾವು ಒಂದು ಸೂರಿನಡಿ ಸೇರಿದೀವಿ ಅಂತಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ BR Ambedkar ಅವರು. ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ BR Ambedkar ಅವರು. ಸೊ ಈ ನಿಟ್ಟಿನಲ್ಲಿ ಶಿಕ್ಷಣಕ್ಕೆ, ಜಾತ್ಯತೀತತೆಗೆ, ಸಮಾನತೆಗೆ ಹೆಚ್ಚಿನ ಒತ್ತು ಕೊಟ್ಟು ಪ್ರತಿಯೊಬ್ಬ ಪ್ರಜೆ ಇವತ್ತು ಸ್ವತಂತ್ರವಾಗಿ ತನ್ನ ಎಲ್ಲಾ ಕೆಲಸ ಕಾರ್ಯಗಳನ್ನು ಆರಾಮಾಗಿ ಮಾಡ್ತಾರೆ. ಏನಕ್ಕಂದ್ರೆ ಈಗ ನಿಮ್ಗೆಲ್ರಿಗೂ ಗೊತ್ತು, ನಾವಂತೂ ಅವರ ಜೀವನ ಶೈಲಿಯನ್ನ ಕಣ್ಣಾರೆ ನೋಡಿಲ್ಲ.
ಕೆಲವು ದಿನಗಳ ಹಿಂದೆ ಇನ್ನೂ ಮೋಸ್ಟ್ಲಿ ರನ್ನಿಂಗ್ ಅಲ್ಲಿ ಇರಬೇಕು ಒಂದು ಸೀರಿಯಲ್ ಮಹಾನಾಯಕ ಅಂತ ಹೇಳಿ. ಆ ಸೀರಿಯಲ್ ಅಲ್ಲಿ ನೋಡಿದಾಗ ಗೊತ್ತಾಯ್ತು, ಆ ಬಾಲಕನ ಅದ್ಭುತವಾದಂತಹ ನಟನೆಯಿಂದ ನೋಡಕ್ಕೆ ಹೆಚ್ಚು ಕಡಿಮೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಅದೇ ರೀತಿ ಇದ್ರೇನೋ ಅಂತ ಅನಿಸುತ್ತೆ. ಅಷ್ಟು ತುಂಬಾ ಚೆನ್ನಾಗಿ ಮೂಡಿ ಬಂದಿತ್ತು ಆ ಧಾರಾವಾಹಿ. ಇನ್ನೂ ರನ್ನಿಂಗ್ ಇದೆ ಅಂತ ಅನ್ಕೊಂತೀನಿ. ನಾನಂತೂ ಬಹಳ ಪರ್ಸನಲ್ ಆಗಿ ಆ ಧಾರಾವಾಹಿ ಬಂದಾಗ ನಾನು ನೋಡ್ಕೊಂಡು ಕೂರ್ತಿದ್ದಪ್ಪ. ಯಾಕಂದ್ರೆ ಅದ್ರೊಳಗೆ ತುಂಬಾ ಕ್ಲಿಯರ್ ಆಗಿ ಅವರು ಪಟ್ಟಂತಹ ಕಷ್ಟಗಳು, ಸಮಾಜದಲ್ಲಿ ಎದುರಿಸುವಂತಹ ಸವಾಲುಗಳನ್ನು ತುಂಬಾ ಚೆನ್ನಾಗಿ ಹೇಳಿದ್ದು. ಅದನ್ನು ನೋಡಿದ್ರೆ ಅವರ ಜೀವನ ಕಣ್ಣು ಮುಂದೆ ನಡೀತಾ ಇದೆ ಅಂತ ಆ ಫೀಲ್ ಇದ್ದು, ಅಷ್ಟು ಚೆನ್ನಾಗಿ ಆ ಬಾಲಕನಡ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಒಂದು ಧಾರಾವಾಹಿ ಮೂಡಿ ಬಂದಿತ್ತು. ಸೊ ಅವರು ಪಟ್ಟಂತಹ ಕಷ್ಟದಿಂದ ನಾವೆಲ್ಲರೂ ಇವತ್ತು ಇಲ್ಲಿ ಬಂದಿದ್ದೀವಿ. ಈ ಒಂದು ಸಮಾರಂಭಕ್ಕೆ ನಮ್ಮ ಡಿಎಸ್.